ಹಾಯ್ ಫ್ರೆಂಡ್ಸ್, ಇವತ್ತು ನೋಡಿ ನಾನು ಚುರುಮುರಿ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ಸಾಯಂಕಾಲ ಟೈಮ್ ಸ್ನ್ಯಾಕ್ಸ್ ಅದು ಕಳ್ಳೆಪುರಿ ಇರುತ್ತಲ್ಲ, ಅದಕ್ಕೆಲ್ಲ ಈರುಳ್ಳಿ, ಸೌತೆಕಾಯಿ, ಕೊತ್ತಂಬರಿ, ಟಮಾಟೊ ಎಲ್ಲ ಹಾಕಿ ಮಾಡೋದು ಇದು. ಒಂದು ಅರ್ಧ ಸೌತೆಕಾಯಿ, ಒಂದು ಟಮಾಟೊ, ಒಂದು ಈರುಳ್ಳಿ, ಒಂದು ಕ್ಯಾರೆಟು ತುರಿದು ಹಾಕಿದ್ದೀವಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀವಿ. ಈಗ ನೋಡಿ ಕಳ್ಳೆಪುರಿನ ಇಬ್ಬರಿಗೆ ಹಾಕೋಷ್ಟು ಹಾಕ್ಕೊತೀವಿ. ಇಬ್ಬರಿಗೆ ಮಾಡ್ತಾಯಿರೋದು. ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕ್ಕೋಬೇಕು ಮೇಲೆ. ನೋಡಿ, ಇದು ಎಲ್ಲ ಹೆಚ್ಚಿಟ್ಟಿರ್ತೀವಲ್ಲ, ಅದರಲ್ಲಿ ಕಳ್ಳೆಪುರಿ ಹಾಕ್ತೀವಿ. ಇದು ಇಬ್ಬರು ಮೂರು ಜನ ತಿನ್ಬೋದು ಇದನ್ನು, ತುಂಬ ಚೆನ್ನಾಗಿರುತ್ತೆ. ಸಾಯಂಕಾಲ ಟೈಮು ಕಾಫಿ ಜೊತೆ ಏನಾದರೂ ತಿನ್ಬೇಕನ್ಸಿದ್ರೆ ಇದನ್ನು ಮಾಡ್ಬೋದು, ಚೆನ್ನಾಗಿರುತ್ತೆ. ಹೆಲ್ದಿ ಕೂಡ ಇದು, ಎಲ್ಲ ತರಕಾರಿ ಹಾಕಿರೋದ್ರಿಂದ. ನೋಡಿ, ಎಲ್ಲನೂ ಮಿಕ್ಸ್ ಮಾಡಬೇಕು. ಸಾಲ್ಟ್ ಕೂಡ ಹಾಕಬೇಕು ಸ್ವಲ್ಪ ರುಚಿಗೆ ತಕ್ಕಷ್ಟು. ಆಮೇಲೆ ಸ್ವಲ್ಪ ಖಾರದ ಪೌಡ್ರ್ ಹಾಕ್ಕೋಬೇಕು. ಆಮೇಲೆ ನೋಡಿ ಎಲ್ಲನೂ ಕಲಿಸ್ತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ಕಲಿಸ್ಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಇದು ತುಂಬ ಬೇಗನೆ ಆಗುತ್ತೆ, ಒಂದು 10 ಮಿನಿಟ್ಸಲ್ಲೇ ಮಾಡ್ಬೋದು ಇದು. ಎಲ್ಲ ಹೆಚ್ಚಿಟ್ಕೊಂಡ್ರೆ ಬೇಗನೆ ಆಗುತ್ತೆ ಕಲಸೋದು. ಮೇಲೆ ಸೇವ್ ಅಥವಾ ಏನಾದ್ರು ಹಾಕ್ಕೊಂಡು ತಿನ್ಬೋದು, ಯಾವುದಾದ್ರು ಚಿಪ್ಸು ಏನು ಜೊತೆನೂ ತಿನ್ಬೋದು. ನೋಡಿ, ಸ್ವಲ್ಪ ಉಪ್ಪು ಹಾಕಿದ್ದೀವಿ. ಉಪ್ಪು ಹಾಕಿದೆ ಇದಕ್ಕೆ. ಈಗ ಸ್ವಲ್ಪ ಖಾರದ ಪೌಡ್ರ್ ಹಾಕ್ತೀವಿ. ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಖಾರ ಆದರೆ ಚೆನ್ನಾಗಿರಲ್ಲ. ಅದನ್ನು ಹಾಕ್ಕೊಂಡು ಕಲಿಸ್ಬೇಕು. ಸ್ವಲ್ಪ ಆಯಿಲ್ ಹಾಕ್ಕೋಬೇಕು, ಒಂದೆರಡು ಸ್ಪೂನು, ಚಿಕ್ಕ ಸ್ಪೂನಿಂದ. ಜಾಸ್ತಿ ಹಾಕ್ಕೊಳ್ಬಾರ್ದು, ಸ್ವಲ್ಪನೇ ಹಾಕ್ಕೋಬೇಕು. ನೋಡಿ, ಲಾಸ್ಟಲ್ಲಿ ಕೊತ್ತಂಬರಿ ಹಾಕಬೇಕು. ಹೆಚ್ಚಿಟ್ಟಿರೋ ಕೊತ್ತಂಬರಿ, ಸ್ವಲ್ಪ ಕೊತ್ತಂಬರಿ ಇರಬೇಕು, ಜಾಸ್ತಿ ಏನು ಹಾಕ್ಕೋಬಾರ್ದು. ನೋಡಿ, ಆ ಕೊತ್ತಂಬರಿ ಕೂಡ ಹಾಕಿ ಕಲಿಸ್ತಾ ಇದ್ದೀವಿ. ತುಂಬ ಈಸಿನೇ ಇದು. ಸಾಯಂಕಾಲ ಟೈಮು ಮಾಡಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನಿನ್ನೆ ನಾವು ಕೂಡ ಸಾಯಂಕಾಲ ಮಾಡಿದ್ವಿ ಇದನ್ನು. ಇದ್ರ ಜೊತೆಗೆ ಬೇಕಾದರೆ ಬಜ್ಜಿ ಮಾಡ್ಕೋಬೋದು, ಇಲ್ಲಾಂದರೆ ಇಲ್ಲ. ಹಾಗೇನೂ ಚೆನ್ನಾಗಿರುತ್ತೆ. ಮೇಲೆ ಸೇವು ಅಥವಾ ಖಾರ ಬೂಂದಿ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ರೆಡಿಯಾಗಿದೆ ಕಳ್ಳೆಪುರಿ. ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ತಿನ್ನೋದಷ್ಟೇ. ಈಗ ನೋಡಿ, ಮೇಲೆ ನಿಂಬೆಹಣ್ಣು ಹಿಂಡ್ತಾ ಇದ್ದೀವಿ. ಅರ್ಧ ನಿಂಬೆಹಣ್ಣು ಆದರೆ ಸಾಕು, ಒಂದಾದರೆ ಜಾಸ್ತಿ ಆಗಿಬಿಡುತ್ತೆ. ಅರ್ಧ ನಿಂಬೆಹಣ್ಣು ಫುಲ್ ಹಿಂಡಬೇಕು. ನಂತರ ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ಸಾಯಂಕಾಲ ಕಾಫಿ ಟೈಮ್ಗೆ ಸ್ನ್ಯಾಕ್ಸ್ ಥರ ತಿನ್ಬೋದು. ಅಥವಾ ಹಸಿವೆ ಆದಾಗ ಏನಾದರೂ ತಿನ್ಬೇಕನ್ಸಿ ಕ್ರೇವಿಂಗ್ ಆದರೆ ಈ ಥರ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ಹಾಗೆ ಸಪೋರ್ಟ್ ಮಾಡಿ. ನೋಡಿ, ಮೇಲೆ ಖಾರ ಬೂಂದಿ ಹಾಕ್ಕೊಂಡಿದ್ದೀವಿ. ಖಾರ ಬೂಂದಿ ಅಥವಾ ಸೇವ್ ಹಾಕ್ಕೋಬೋದು, ಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂಥರ ತಿನ್ನುವಾಗ ಕ್ರಿಸ್ಪಿಯಾಗಿ ಬರ್ತಾ ಇರುತ್ತೆ, ಇದು ಚೆನ್ನಾಗಿರುತ್ತೆ. ಬೇಕಂದರೆ ಕಡಲೆ ಬೀಜ ಕೂಡ ಹುರಿದು ಹಾಕ್ಕೋಬೋದು, ಶೇಂಗಾ ಹುರಿದು ಅದನ್ನು ಬೇಳೆ ಮಾಡಿ ಹಾಕ್ಕೋಬೋದು. ನೋಡಿ, ಈಗ ಪ್ಲೇಟ್ಗೆ ಸರ್ವ್ ಮಾಡಿದ್ದೀವಿ. ಮೇಲೆ ಖಾರ ಬೂಂದಿ ಹಾಕ್ಕೊಂಡು ಇನ್ನೂ ಸ್ವಲ್ಪ ಹಾಕ್ಕೊಂಡು ತಿಂತಾಯಿದ್ದೀವಿ. ತುಂಬ ಚೆನ್ನಾಗಿರುತ್ತೆ, ನೀವು ಮಾಡಿ ನೋಡಿ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you very much. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಈ ಥರ ನೀವು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. Thank you.